ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ವೀಕ್ಷಕರೇ, 7ನೇ ತಾರೀಕು ಭಾದ್ರಪದ ಶುಕ್ಲ ಪೌರ್ಣಮಿಯ ದಿನ ರಾಹುಗ್ರಸ್ತ ಚಂದ್ರಗ್ರಹಣ. ಬಹಳಷ್ಟು ಆತಂಕ, ಬಹಳಷ್ಟು ಯೋಚನೆ, ಅಯ್ಯೋ ಗ್ರಹಣ ಬಂದ್ಬಿಟ್ಟಿದೆ, ಈ ಗ್ರಹಣದಲ್ಲಿ ನನ್ನ ನಕ್ಷತ್ರ ಇದೆಯಾ, ನನ್ನ ನಕ್ಷತ್ರಕ್ಕೆ ದೋಷ ಇದೆಯಾ, ಈ ಗ್ರಹಣವನ್ನ ಯಾಕೆ, ಈ ಗ್ರಹಣದಿಂದ ನಮಗೆ ತೊಂದರೆ ತಾಪತ್ರಯಗಳು ಬರುತ್ತೆ, ಗ್ರಹಣಗಳು ಯಾಕಾಗತ್ತೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗ್ರಹಣ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು ಸಹಜ. ಬಾನಂಗಳದಲ್ಲಿ ನಡೀತಕ್ಕಂಥ ವಿಸ್ಮಯಗಳು, ತಾರಾಬಲದಲ್ಲಿ ನಡೀತಕ್ಕಂಥ ವಿಸ್ಮಯಗಳು ಅಂತ ಹೇಳ್ತಾರೆ ವಿಜ್ಞಾನಿಗಳು. ಆದರೆ ಚಂದ್ರನ ಬೆಳಕನ್ನ ನಮ್ಮ ಶರೀರಕ್ಕೆ ಪ್ರತಿಫಲಿಸುತ್ತೆ ಚಂದ್ರನ ಬೆಳಕು ಅಂತಕ್ಕಂಥದ್ದು. ಅದರಿಂದ ಬರ್ತಕ್ಕಂಥ ವಿಷಕಾರಿ ಕಣಗಳು ನಮಗೆ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಮಾಡಬಹುದು, ಬುದ್ಧಿಶಕ್ತಿಯಲ್ಲಿ ಸಮಸ್ಯೆಯನ್ನು ಮಾಡಬಹುದು. ಯಾಕೆಂದ್ರೆ ಒಂದು ಮಂತ್ರ ಭಾಗದಲ್ಲಿ ನಾವು ಹೇಳ್ತೇವೆ, ಚಂದ್ರಮ ಮನಸೋ ಜಾತಃ. ಮನಸ್ಕಾರಕ ಚಂದ್ರ, ಜಲಕಾರಕ ಚಂದ್ರ, ಮಾತೃಕಾರಕ ಚಂದ್ರ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಒಂದು ದಿನ ಪೂರ್ತಿ ನೀರು ಕುಡಿದೇ ಇರೋಕ್ಕಾಗತ್ತಾ? ಜಲಕಾರಕ ಚಂದ್ರ, ಜಲಕ್ಕೆ ಅಧಿಪತಿಯಾಗಿರ್ತಕ್ಕಂಥವನ ಚಂದ್ರ. ನೀರು ಅಂತಕ್ಕಂಥದ್ದು ಬೇಕೇ ಬೇಕು. ಇಷ್ಟೆಲ್ಲ ಯಾಕೆ? ನಮ್ಮ ಶರೀರದಲ್ಲಿ 70ರಿಂದ 80 ಭಾಗ ಲಿಕ್ವಿಡ್ ಅಂತಕ್ಕಂಥನೇ ಇರೋದು. ಅದರಿಂದಾನೇ ನಾವು ಮಾತನಾಡ್ತಕ್ಕಂಥದ್ದು, ಅದರ್ ಆಕ್ಟಿವಿಟೀಸ್ ಮಾಡ್ತಕ್ಕಂಥದ್ದು, ಹೌದಲ್ವಾ? ಇದಕ್ಕೂ ಚಂದ್ರಗ್ರಹಣಿಗೂ ಸಂಬಂಧ. ಅದಕ್ಕೆ ನಾನು ಹೇಳೋದು, ಮನುಷ್ಯ ಪ್ರಾಣಿ ಪಂಚಭೂತಗಳ ಅಧೀನ, ಪಂಚಭೂತಗಳು ಗ್ರಹಗಳ ಚಲನೆಯ ಅಧೀನ, ಗ್ರಹಗಳು ದೈವಶಕ್ತಿಯ ಅಧೀನ. ಅದಕ್ಕೋಸ್ಕರನೇ ಗ್ರಹಣ ಅಂತಕ್ಕಂಥದ್ದು ಬರುತ್ತೆ. ಈ ಗ್ರಹಣದಲ್ಲಿ ಏನೆಲ್ಲ ದೋಷಗಳು ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳಿದೆ. ಗ್ರಹಣದಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ಅನುಭವಿಸಬೇಕಾಗತ್ತೆ. ಆದರೆ ಯಾವಾಗ ಗ್ರಹಣ ಹಿಡಿಯುತ್ತೆ, ನಾವು ಯಾವಾಗ ಆಹಾರವನ್ನು ಸ್ವೀಕರಿಸಬೇಕು, ನಾವು ಯಾರು ಉಪವಾಸ ಇರಬೇಕು, ಯಾವ ನಕ್ಷತ್ರದವರು ದೋಷ ಪರಿಹಾರವನ್ನು ಮಾಡಬೇಕು, ಯಾವ ಮಂತ್ರವನ್ನು ಜಪವನ್ನು ಮಾಡಬೇಕು, ಮಾರನೇ ದಿನ ಪ್ರಾಯಶ್ಚಿತ್ತವನ್ನು ಹೇಗೆ ಮಾಡ್ಕೋಬೇಕು ದೋಷ ಇದ್ದರೆ, ಇವೆಲ್ಲವನ್ನು ಕೂಡ ವಿಸ್ತಾರವಾಗಿ ನಾನು ನಿಮಗೆ ತಿಳಿಸಿಕೊಡ್ತೇನೆ.
7ನೇ ತಾರೀಕು 7/9/2025 ಭಾನುವಾರ ರಾತ್ರಿ 9 ಗಂಟೆ 36 ನಿಮಿಷಕ್ಕೆ ನಮಗೆ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ ಸ್ಪರ್ಶಕಾಲ. ಮತ್ತೆ ನಿರ್ಮಿಲನ ಕಾಲ ರಾತ್ರಿ 11 ಗಂಟೆಗೆ, ಮಧ್ಯಮ ಕಾಲ ರಾತ್ರಿ 11 ಗಂಟೆ 42 ನಿಮಿಷಕ್ಕೆ, ಮತ್ತೆ ಉನ್ಮಿಲನ ಕಾಲ ರಾತ್ರಿ 12 ಗಂಟೆ 23 ನಿಮಿಷಕ್ಕೆ, ಜೊತೆಗೆ ಮೋಕ್ಷ ಕಾಲ ಮಧ್ಯರಾತ್ರಿ 1 ಗಂಟೆ 27 ನಿಮಿಷಕ್ಕೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ ಈ ಗ್ರಹಣ ಅಂತಕ್ಕಂಥದ್ದು ನಡೆಯುತ್ತೆ. ಈ ಗ್ರಹಣ ನಮಗೆ ಮಧ್ಯರಾತ್ರಿಯವರೆಗೂ ಕೂಡ ನಡೆಯುತ್ತೆ. ರಾತ್ರಿ 9 ಗಂಟೆ 36 ನಿಮಿಷದಿಂದ 1 ಗಂಟೆ 27 ನಿಮಿಷದವರೆಗೂ ಸರಾಸರಿ ನಮಗೆ ಗ್ರಹಣ. ಅಂದರೆ ನಮಗೆ 3 ಗಂಟೆ 31 ನಿಮಿಷಗಳ ಕಾಲ ಗ್ರಹಣ ಅಂತಕ್ಕಂಥದ್ದಿರುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಗುರುಗಳೇ. ಹಾಗಾದ್ರೆ ಆಹಾರ ಯಾವಾಗ ಸ್ವೀಕರಿಸಬೇಕು? ಆರೋಗ್ಯವಂತ ಮನುಷ್ಯ ಮಧ್ಯಾಹ್ನ 12 ಗಂಟೆಯ ಒಳಗಡೆ ನಾವು ಊಟ ಎಲ್ಲವನ್ನೂ ಕೂಡ ಮಾಡ್ಕೋಬೇಕು ಅಂತ ಹೇಳುತ್ತೆ ಜ್ಯೋತಿಷ್ಯದ ಲೆಕ್ಕಾಚಾರದ ಪ್ರಕಾರ. ಇನ್ನ ಸಂಜೆ 5 ಗಂಟೆಯ ಒಳಗಡೆ ರೋಗಿಗಳು ಊಟಗಳನ್ನ, ಆಹಾರವನ್ನ ಸ್ವೀಕರಿಸಬೇಕು ಅಂತ ಹೇಳುತ್ತೆ. ಇನ್ನ ಯಾವ ನಕ್ಷತ್ರಕ್ಕೆ ದೋಷ ಅದನ್ನ ನಾವು ನೋಡಿದಾಗ ಪೂರ್ವಾಭಾದ್ರ ನಕ್ಷತ್ರ ಮತ್ತೆ ಶತಭಿಷ ನಕ್ಷತ್ರ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಶತಭಿಷ ನಕ್ಷತ್ರ ಪೂರ್ವಾಭಾದ್ರ ನಕ್ಷತ್ರಕ್ಕೆ ಈ ಗ್ರಹಣದಿಂದ ಕಟ್ಟಿಟ್ಟ ಬುತ್ತಿ ದೋಷಗಳು. ಅದರಲ್ಲೂ ಕುಂಭರಾಶಿ ಮೀನರಾಶಿ. ಈ ಕುಂಭರಾಶಿ ಮೀನರಾಶಿಯವರು ಏನಪ್ಪ ಮಾಡಬೇಕು ಗ್ರಹಣ ಕಾಲದಲ್ಲಿ? ಗ್ರಹಣ ಇನ್ನೇನು 9 ಗಂಟೆ 36 ನಿಮಿಷಕ್ಕೆ ಪ್ರಾರಂಭವಾಗ್ತಾ ಇದೆ ಅಂತ ಅಂದರೆ ನೀವು ಶುಚಿರ್ಭೂತರಾಗಿ ಸ್ನಾನವನ್ನ ಮಾಡಿ ಜಪ ಕೂತ್ಕೋಬೇಕು. ಒಂದು ಮಂತ್ರವನ್ನ ಹೇಳ್ತೇನೆ, ಆ ಮಂತ್ರವನ್ನ ಬರ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುಮರ್ತತಃ ಚಂದ್ರಗ್ರಹೋ ಪರಾಗೋತ್ತ ಗ್ರಹ ಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರಗ್ರಹೋ ಪರಾಗೋತ್ತ ಗ್ರಹ ಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹೋ ಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಈ ಮಂತ್ರವನ್ನ ಒಂದು ಬಿಳಿ ಕಾಗದದ ಮೇಲೆ ಬರೆದು ಅದನ್ನ ಜಪವನ್ನ ಮಾಡಬೇಕು. ಗ್ರಹಣ ಕಾಲದಲ್ಲಿ ದೋಷ ಇರ್ತಕ್ಕಂಥವರು.
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆ ಜಪವನ್ನ ಮಾಡಿ ಗ್ರಹಣದ ಮೋಕ್ಷದ ನಂತರ ಸ್ನಾನವನ್ನ ಮಾಡಿ ದೇವರಿಗೆ ನಮಸ್ಕಾರವನ್ನ ಮಾಡಿ ನಿದ್ರೆಯನ್ನು ಕೂಡ ಮಾಡಬಾರದು ಅಂತ ಹೇಳುತ್ತೆ. ಕೆಲವರು ನಿದ್ರೆಗೆ ಜಾರಿ ಬಿಡ್ತಾರೆ. ನಿದ್ರೆಗೆ ಜಾರಿದರೆ ಅನಾರೋಗ್ಯ ಪೀಡಿತ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದನ್ನ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಹಾಗೆ ಮಾರನೇ ದಿನ ಸೂರ್ಯ ಉದಯದ ನಂತರ ಸ್ನಾನವನ್ನ ಮಾಡಿ ಸ್ವಲ್ಪ ಮಾಷಧಾನ್ಯ ಅಂದರೆ ಉದ್ದಿನ ಬೇಳೆ, ತಂಡುಲ ಧಾನ್ಯ ಅಂದರೆ ರೈಸ್, ಇದನ್ನ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಎಲೆ ಅಡಿಕೆ, 2 ಬಾಳೆಹಣ್ಣು, ಒಂದೊಂದು ತೆಂಗಿನಕಾಯಿಯನ್ನ ಇಟ್ಟು ಜೊತೆಗೆ ಕಪ್ಪು ಬಣ್ಣದ ವಸ್ತ್ರವನ್ನ ಮಾಷಧಾನ್ಯ ಅಂದ್ರೆ ಉದ್ದಿನ ಬೇಳೆ ಮೇಲೆ ಇಟ್ಟು, ಮತ್ತೆ ತಂಡುಲ ಧಾನ್ಯ ಅಂದ್ರೆ ರೈಸ್ ಮೇಲೆ ವೈಟ್ ಬಟ್ಟೆಯನ್ನ ಇಟ್ಟು ಅದಕ್ಕೆ ಕೃಷ್ಣಾರ್ಪಣವನ್ನ ಮಾಡಬೇಕು. ಮಮ ಜನ್ಮ ನಕ್ಷತ್ರ ಪ್ರಕಾರೇಣ ರಾಹುಗ್ರಸ್ತ ಚಂದ್ರಗ್ರಹಣ ದೋಷ ಪ್ರಾಯಶ್ಚಿತ್ತಾರ್ಥೋ ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ಮಾಷಧಾನ್ಯ ತಂಡುಲ ಧಾನ್ಯ ಶ್ವೇತವಸ್ತ್ರ ಧೂಮ್ರವಸ್ತ್ರ ದಾನಂ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಅದಕ್ಕೆ ಅರ್ಘ್ಯವನ್ನ ಬಿಟ್ಟು ನಿಮ್ಮ ಹತ್ತಿರದಲ್ಲಿ ಯಾವ ದೇವಾಲಯ ಇದೆಯೋ ಆ ದೇವಾಲಯಕ್ಕೆ ಹೋಗಿ ಇದನ್ನ ಅಲ್ಲಿ ಇರ್ತಕ್ಕಂಥ ಅರ್ಚಕರಿಗೆ ಕೊಟ್ಟು ಯಥಾನುಶಕ್ತಿ ದಕ್ಷಿಣೆ ಸಮೇತ ಕೊಟ್ಟು ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ ಬಂದರೆ ಬರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿಯಾಗತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈ ಗ್ರಹಣದಿಂದ ಬರ್ತಕ್ಕಂಥ ತೊಂದರೆ ತಾಪತ್ರಯಗಳೇನಿದೆಯೋ ಇದೆಲ್ಲವನ್ನು ಕೂಡ ಅನುಭವಿಸಬೇಕು. ಗುರುಗಳೇ, ಒಂದೇ ಒಂದು ವಿಚಾರ ಬಿಟ್ಬಿಟ್ರಲ್ಲ, ನಮ್ಮ ಮನೆಯಲ್ಲಿ ಎಲ್ಲ ಟ್ಯಾಂಕಿಗಳಿಗೂ ದರ್ಬೆ ಹಾಕ್ತಾ ಬರ್ತಾರೆ, ನೀರಿಗೆ ದರ್ಬೆ ಹಾಕ್ತಾರೆ, ಎಲ್ಲದಕ್ಕೂ ದರ್ಬೆ ಹಾಕ್ತಾರೆ. ಏನು ಆ ದರ್ಬೆಯಲ್ಲಿ ಇರ್ತಕ್ಕಂಥ ಶಕ್ತಿ ಆದರೂ ಏನು? ಖಂಡಿತವಾಗಿ ನಿಮ್ಮ ಪ್ರಶ್ನೆ ಚಿಂತನೆ ತುಂಬ ಚೆನ್ನಾಗಿದೆ. ದರ್ಬೆ ಅಂತಕ್ಕಂಥದ್ದು ಶುದ್ಧಿಯನ್ನಗೊಳಿಸ್ತಕ್ಕಂಥ ಒಂದು ದ್ರವ, ಅಂದ್ರೆ ಒಂದು ವಸ್ತು. ಆ ದರ್ಬೆ ಅಂತಕ್ಕಂಥದ್ದು, ಆ ದರ್ಬೆಯ ತುದಿಯಲ್ಲಿ ದೇವತೆಗಳು ನಡೆದಾಡ್ತಾರೆ ಅಂತಕ್ಕಂಥ ಒಂದು ವಿಚಾರ. ಅದಕ್ಕೋಸ್ಕರನೇ ನಾವು ಆ ದರ್ಬೆ ಅಂತಕ್ಕಂಥದ್ದು ಇದೆಯಲ್ಲ, ಆ ದರ್ಬೆಯನ್ನ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಕಿವಿ ಮಾತನ್ನ ನಾನು ಹೇಳ್ತೇನೆ, ಗ್ರಹಣ ಹಿಡಿಯೋಕ್ಕಿಂತ ಮುಂಚೆ ನಿಮ್ಮ ಸಂಪಲ್ಲಾಕಿ, ನಿಮ್ಮ ಸಿಂಟೆಕ್ಸಲ್ಲಾಕಿ, ನಿಮ್ಮ ಮನೆಯಲ್ಲಿ ಯಾವುದಾದರೂ ಅಡಿಗೆ ಸಾಮಗ್ರಿಗಳಿದ್ದರೆ ದರ್ಬೆಯನ್ನ ಇಡಿ. ನಿಮ್ಮ ವಸ್ತ್ರಗಳು ಅಂತಕ್ಕಂಥದ್ದು ಏನಿದೆಯೋ ಮಡಿ ವಸ್ತ್ರಗಳನ್ನೇನಾದರೂ ಇಟ್ಟಿದ್ದರೆ ದರ್ಬೆಯನ್ನು ಹಿಡ್ತಕ್ಕಂಥ ಕೆಲಸವನ್ನ ಮಾಡಿ. ಆದಷ್ಟು ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದ ಸದಸ್ಯರುಗಳು ಗ್ರಹಣ ಕಾಲದಲ್ಲಿ ನಿದ್ರೆಗೆ ಜಾರದಂತೆ ನೋಡಿಕೊಳ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ. ಅದಕ್ಕೆ ನಾವು ಹೇಳ್ತೇವೆ, ಸುಮಂಗಲಿಯರನ್ನ, ಜಗನ್ಮಾತೆಯರನ್ನ ಗೃಹಿಣಿ ಗೃಹ ಮುಚ್ಚತೆ ಅಂತ ಕರಿತೀವಿ, ಹೌದಲ್ವಾ? ಗೃಹಿಣಿ ಗೃಹ ಮುಚ್ಚತೆ, ನಿಮ್ಮ ಕೈಯಲ್ಲಿ ಇದೆ ಆ ಮನೆ ಅಭಿವೃದ್ಧಿ. ಗೃಹಿಣಿ ಶಾಂತವಾಗಿ ಆ ಮನೆಯ ಕಾಯಕಗಳನ್ನೆಲ್ಲವನ್ನೂ ಕೂಡ ಸರಿಯಾಗಿ ದೈವಶಕ್ತಿಯ ಅನುಗ್ರಹಕ್ಕೋಸ್ಕರ ಕಷ್ಟಪಡ್ತಾ, ಅತ್ತೆ ಮಾವಂದಿರ ಶುಶ್ರೂಷೆಯನ್ನ ಮಾಡ್ತಾ, ತನ್ನ ಶರೀರದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಸಂತಾನಗಳನ್ನ ರಕ್ಷಣೆಯನ್ನ ಮಾಡ್ತಾ, ತನ್ನ ಪತಿದೇವ ಪಾದಸೇವೆಯನ್ನ ಮಾಡ್ತಾ, ಸಂತೋಷದಿಂದ ನಗನಗತ ಯಾವಾಗಲೂ ಆ ಮನೆಯಲ್ಲಿ ಇದ್ದರೆ ಪದ್ಮಪುರಾಣ ಹೇಳುತ್ತೆ, ಲಕ್ಷ್ಮಿ ತಾಂಡವ ಹಾಡ್ತಾಳಂತೆ, ಕಾಲು ಮುರ್ಕೊಂಡು ಮನೆಯಲ್ಲಿ ಕೂತ್ಕೋತಾಳಂತೆ. ಹಾಗೆ ಇಂಥ ಒಂದು ಗೃಹಿಣಿಯರಿಗೆ ನಾನು ಮನವಿಯನ್ನು ಮಾಡ್ತೇನೆ, ನಿಮ್ಮ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ವಸ್ತುಗಳಿಗೆ ದರ್ಬೆಯನ್ನ ಹಾಕಿ ಗ್ರಹಣ ಮೋಕ್ಷದ ನಂತರ ಶುಚಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂದ್ರೆ ನಮಗೆ 3 ಗಂಟೆ 31 ನಿಮಿಷಗಳ ಕಾಲ ಗ್ರಹಣ ಅಂತಕ್ಕಂಥದ್ದು ನಡೆಯುತ್ತೆ. ಒಂದು ಯಾಮ ಅಂತಕ್ಕಂಥದ್ದು, ಆ ಒಂದು ಯಾಮದಲ್ಲಿ ಹೆಚ್ಚು ಭಾಗ ಅಂತಕ್ಕಂಥದ್ದು ನಮಗೆ ಬರುತ್ತೆ. ಅದಕ್ಕೋಸ್ಕರನೇ ನಾನು ಹೇಳ್ತಕ್ಕಂಥದ್ದು, ಈ ಚಂದ್ರಗ್ರಹಣದಿಂದ ಏನೆಲ್ಲ ಆಗಬಹುದು ಅಂತ ನಿಮ್ಮ ಪ್ರಶ್ನೆಗಳು. ಬಹಳಷ್ಟು ರಾಶಿ ನಕ್ಷತ್ರಗಳಿಗೆ ಬಹಳಷ್ಟು ತೊಂದರೆ, ತಾಪತ್ರಯಗಳು ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಆದಷ್ಟು ಪ್ರತಿಯೊಬ್ಬರೂ ಕೂಡ ಈ ಚಂದ್ರಗ್ರಹಣದ ಫಲ ಅಂತಕ್ಕಂಥದ್ದು ನಿಮಗೆ ಶುಭವಾಗಿ ಪರಿವರ್ತನೆಯಾಗಬೇಕೇ ವಿನಃ ಅಶುಭವಾಗಿ ಪರಿವರ್ತನೆಯಾಗಬಾರದು. ಅದಕ್ಕೋಸ್ಕರನೇ ಕಿವಿ ಮಾತನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನ ಆಧ್ಯಾತ್ಮಿಕ ಚಿಂತಕರು ಬಹಳಷ್ಟು ಪ್ರಶ್ನೆಗಳನ್ನು ಮಾಡ್ತಾರೆ. ಚಂದ್ರಗ್ರಹಣದಲ್ಲಿ ಜಪವನ್ನ ಮಾಡಿದರೆ ಶಕ್ತಿ ಹೆಚ್ಚಾಗತ್ತಾ? ಹೋಮ ಹವನಗಳನ್ನ ಮಾಡಿದರೆ ಶಕ್ತಿ ಹೆಚ್ಚಾಗತ್ತಾ? ಖಂಡಿತವಾಗಿ ಹೌದು. ಅಧ್ಯಯನವನ್ನ ಮಾಡಿರ್ತಕ್ಕಂಥವರು ಚಂದ್ರಗ್ರಹಣ ಕಾಲದಲ್ಲಿ, ಸೂರ್ಯಗ್ರಹಣ ಕಾಲದಲ್ಲಿ ಸಿದ್ಧಿಯನ್ನ ಗೊಳಿಸ್ಕೊಳ್ತಕ್ಕಂಥವರು. ಅಷ್ಟ ಸಿದ್ಧಿ ಅಂತಕ್ಕಂಥದ್ದಿದೆ. ಅಷ್ಟ ಸಿದ್ಧಿಯಲ್ಲಿ ಒಂದು ಸಿದ್ಧಿಯನ್ನ ಮಾಡಲಿಕ್ಕೆ ಒಂದು ಜನ್ಮ ಸಾಕಾಗಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅಷ್ಟ ಸಿದ್ಧಿಯನ್ನ ಮಾಡಿದರೆ ಸಂಪೂರ್ಣವಾಗಿ ದೈವ ಶಕ್ತಿಯ ಬಲ, ಅಂದ್ರೆ ದೇವರಿಗೆ ಎಷ್ಟು ಬಲ ಇದೆಯೋ ಅಷ್ಟೇ ಬಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತಂತೆ. ಆದರೆ ಆ ದೈವಶಕ್ತಿಯ ಬಲಕ್ಕೆ ಸರಿಸಮಾನಾಗಿ ನಾವು ಸಿದ್ಧಿಯನ್ನು ಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆಧ್ಯಾತ್ಮಿಕ ಚಿಂತಕರು ಅಲ್ಪ ಸ್ವಲ್ಪ ಸಿದ್ಧಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಖಂಡಿತವಾಗಿ ಮಾಡಬಹುದು. ಇಂಥ ಒಂದು ಗ್ರಹಣವನ್ನ ಸದುಪಯೋಗವನ್ನು ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಸಿದ್ಧಿ ಪುರುಷರಿಗೆ ನಾನು ನಿಮಗೆ ಹೇಳ್ತಕ್ಕಂಥದ್ದು, ಬಹಳಷ್ಟು ಜನ ಬೆಟ್ಟದ ಮೇಲೆ, ನದಿಯಲ್ಲಿ, ನೀರಿನಲ್ಲಿ ಕೂತು ಜಪ ತಪಗಳನ್ನ ಮಾಡಿ ಸಿದ್ಧಿಯನ್ನು ಗೊಳಿಸ್ತಕ್ಕಂಥವ್ರು ಬಹಳಷ್ಟು ಜನ ಇರ್ತೀರಲ್ವಾ, ಅವರಿಗೆ ಕಿವಿ ಮಾತನ್ನ ಹೇಳ್ತೇನೆ. ಆ ಸಿದ್ಧಿಗೊಳಿಸ್ಕೊಂಡಿರ್ತಕ್ಕಂಥದ್ದನ್ನ ಒಳ್ಳೆಯತನಕ್ಕೆ ಉಪಯೋಗಿಸಿ, ಕೆಟ್ಟತನಕ್ಕೆ ಉಪಯೋಗಿಸಬೇಡಿ. ಮಾಟ, ಮಂತ್ರ, ಕಟ್ಟು, ಕರಾರು, ಕೃತಮ, ಮೋಹಿನ, ಸಂಬನ, ಉಚ್ಚಾಟನ, ವಶೀಕರಣ ಇದಕ್ಕೆಲ್ಲ ಉಪಯೋಗಿಸಬೇಡಿ, ಅದು ನಡೆಯಲ್ಲ. ಒಳ್ಳೆತನಕ್ಕೆ ಉಪಯೋಗಿಸಿ. ಖಂಡಿತವಾಗಿ ಮೇಲೊಬ್ಬ ಇರ್ತಾನೆ, ಪ್ರತಿಯೊಂದನ್ನು ಕೂಡ ನೋಡ್ತಾ ಇರ್ತಾನೆ, ನಿಮಗೂ ಕೂಡ ಫಲವನ್ನು ಕೊಡ್ತಾನೆ. ಚೆನ್ನಾಗಿ ಎಚ್ಚರಿಕೆಯನ್ನು ವಹಿಸಿ. ಈ ಚಂದ್ರಗ್ರಹಣ ಅಂತಕ್ಕಂಥದ್ದು ಹೀಗೆ ನೀವು ಆಚರಣೆಯನ್ನ ಮಾಡಿದ್ದೆ ಆದರೆ ನಾನು ಹೇಳಿರ್ತಕ್ಕಂಥ ನಿಯಮಗಳನ್ನು ಅನುಸರಿಸಿ ನೀವು ಚಂದ್ರಗ್ರಹಣ ಆಚರಣೆ ಮಾಡಿದ್ದೇ ಆದರೆ ಬರ್ತಕ್ಕಂಥ ದೋಷಗಳಿಂದ ಪಾರಾಗ್ತಕ್ಕಂಥ ಸಾಧ್ಯತೆ 100ಕ್ಕೆ 80ರಿಂದ 85 ಭಾಗ ನಿಮಗೆ ಲಭ್ಯವಾಗತ್ತೆ. ಹಾಗಾಗಿ ಇಂಥ ಒಂದು ಗ್ರಹಣ ಕಾಲದಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲರಿಗೂ ಕೂಡ ಆದಿತ್ಯಾದಿ ನವಗ್ರಹಗಳ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಚಂದ್ರಗ್ರಹನನ್ನ, ರಾಹುಗ್ರಹನನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ.